ಗಾಂಧಿಯ ಹೆಸರಿನಲ್ಲಿರುವ ವಸ್ತು ಸಂಗ್ರಹಾಲಯಗಳು. ಸಬರಮತಿ ಮ್ಯೂಸಿಯಂ ಮತ್ತು ಆಶ್ರಮ, ಗುಜರಾತ್. ಸಬರಮತಿ ಆಶ್ರಮ ಮತ್ತು ಬಾಪುಗಿದ್ದ ನಂಟಿನ ಬಗ್ಗೆ ಎಲ್ಲರಿಗೂ ಗೊತ್ತಿರುವ ಸಂಗತಿ. ನಿಮಗೆ ಇಂದಿಗೂ ಕೂಡ ಸಬರಮತಿ ಆಶ್ರಮ ಗಾಂಧೀಜಿಯ ನೆನಪುಗಳನ್ನು ಸ್ಮರಿಸುವಂತೆ ಇದೆ. ಸಬರಮತಿ ಮ್ಯೂಸಿಯಂ ಹಾಗೂ ಆಶ್ರಮ ಇರುವುದು ಗುಜರಾತ್ ರಾಜ್ಯದಲ್ಲಿ. ಗುಜರಾತ್ ರಾಜ್ಯದ ಅಹಮದಾಬಾದ್ನ ಸಬರಮತಿ ಪ್ರದೇಶದಲ್ಲಿ. ಸಬರಮತಿ ನದಿ ದಂಡೆಯ ಮೇಲೆ ಈ ಆಶ್ರಮವಿದೆ. ಸಬರಮತಿ ಆಶ್ರಮ ಗಾಂಧಿ ಮತ್ತು ಕಸ್ತೂರ್ಬಾ ಗಾಂಧಿ ಹನ್ನೆರಡು ವರ್ಷಗಳ ಕಾಲ ವಾಸವಿದ್ದ ಜಾಗ. ಈ ಆಶ್ರಮದಲ್ಲಿ ಗಾಂಧಿ ಸ್ಮಾರಕ ಸಂಗ್ರಹಾಲಯ ಎನ್ನುವ ವಸ್ತು ಸಂಗ್ರಹಾಲಯ ಕೂಡ ಇದೆ. ಕೀರ್ತಿ ಮಂದಿರ ಮತ್ತು ಮ್ಯೂಸಿಯಂ, ಗುಜರಾತ್. ಗಾಂಧೀಜಿಯ ಮನೆ ಬಳಕೆಯ ವಸ್ತುಗಳು ಹಾಗೂ ಗಾಂಧಿಯ ಹಳೆಯ ಫೋಟೋಗಳ ಸಂಗ್ರಹ ಇಲ್ಲಿದೆ. ಗಾಂಧಿಯ ನೆನಪುಗಳನ್ನು ಮೆಲುಕು ಹಾಕುವ ಈ ಜಾಗ ಗಾಂಧಿಯ ಹುಟ್ಟೂರು ಗುಜರಾತ್ ರಾಜ್ಯದ ಪೋರ್ಬಂದರ್ನಲ್ಲಿದೆ. ಕಸ್ತೂರ್ಬಾ ಮತ್ತು ಗಾಂಧೀಜಿಯ ಫೋಟೋ, ಗಾಂಧೀಜಿ ಸೇರಿದಂತೆ ಹಲವು ಲೇಖಕರು ಬರೆದ ಪುಸ್ತಕಗಳನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ಗಾಂಧಿ ಸ್ಮೃತಿ, ದೆಹಲಿ. ಗಾಂಧಿಯ ಸಾಯುವ ಮುನ್ನ ನೂರ ನಲವತ್ನಾಲ್ಕು ದಿನಗಳನ್ನು ತನ್ನ ಪತ್ನಿಯೊಂದಿಗೆ ಕಳೆದಿದ್ದ ಜಾಗವಿದು. ಈ ಗಾಂಧಿ ಸ್ಮೃತಿ ಇರುವುದು ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ. ಈ ಸಂಗ್ರಹಾಲಯ ಗಾಂಧಿ ನೆನಪಲ್ಲಿ ಅವರಿಗೆ ಅರ್ಪಣೆಯಾಗಿದ್ದಾಗಿದೆ. ಈ ಹಿಂದೆ ಗಾಂಧಿ ಸ್ಮೃತಿ business icon Birla house ಎಂಬ ಹೆಸರಿನಲ್ಲಿತ್ತು. ಸೋಮವಾರ ಹಾಗೂ ರಾಷ್ಟ್ರೀಯ ರಜಾ ದಿನಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ದಿನಗಳಲ್ಲಿ ಗಾಂಧಿ ಸ್ಮೃತಿ ಪ್ರವಾಸಿಗರಿಗೆ ತೆರೆದುಕೊಂಡು ಇರುತ್ತದೆ. ಗಾಂಧಿ ಸ್ಮಾರಕ ಸಂಗ್ರಹಾಲಯ, ಬಿಹಾರ. ಸ್ವಾತಂತ್ರ್ಯ ಚಳುವಳಿಯ ಸಮಯದಲ್ಲಿ ಬಿಹಾರಕ್ಕೆ ಗಾಂಧಿಯ ಪಾತ್ರ ಹಾಗೂ ಗಾಂಧಿಯ ತತ್ವಗಳನ್ನು ಸಾರುವ ಗಾಂಧಿ ಸ್ಮಾರಕ ಸಂಗ್ರಹಾಲಯವು ಬಿಹಾರ ರಾಜ್ಯದ ಪಾಟ್ನಾದಲ್ಲಿದೆ. ಈ ಗಾಂಧಿ ಸ್ಮಾರಕ ಸಂಗ್ರಹಾಲಯ ಪ್ರಾರಂಭವಾಗಿದ್ದು ಒಂದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಗಾಂಧಿಯ ಫೋಟೋ, ಜೀವನ ತತ್ವ, ಸಂದೇಶಗಳು ಸೇರಿದಂತೆ ಬಾಪುವಿನ ಜೀವನದ ಹಲವು ಘಟನೆಗಳ ನೆನಪುಗಳ ಸಂಗ್ರಹ ಇಲ್ಲಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.